ಹ್ಞೂ.
ಹಾಯ್ ಎಲ್ರಿಗೂ. ಅದು ಆಟ ಆಡೋದು, ಬಲೆ ಥರ ಮಾಡ್ಬೋದು, ಆಮೇಲೆ ಹೀಗೆ ಮಾಡ್ಬೋದು, ಹಿಂಗೆ ಮಾಡ್ಬೋದು, ಆಮೇಲೆ ಈ ಥರ ಮಾಡ್ಬೋದು, ಆಮೇಲೆ ಹೀಗೆ ಮಾಡ್ಬೋದು,
ಏನಾಟ? ಹ್ಞೂ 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 ಹ್ಞೂ
ಆಮೇಲೆ ಈ ಥರ ಮಾಡ್ಬೋದು, ಈ ಥರ ಮಾಡ್ಬೋದು, ಆಮೇಲೆ ಹೀಗೆ ಹಾಕೋಬೋದು, ಹೀಗೆ ಮಾಡ್ಬೋದು, ಹೀಗೆ ಮಾಡ್ಬೋದು, ಆಮೇಲೆ ಹೀಗೆ ಹೀಗೆ ಮಾಡ್ಬೋದು.
ಹ್ಞೂ. ಎಷ್ಟು ಕೊಟ್ಟೆ ಅದಕ್ಕೆ?
ಅದಕ್ಕೆ
ಚೆನ್ನ. ಹಾಂ,
ಹಂಡ್ರೆಡ್ ರುಪೀಸು.
ಎಲ್ಲಿ ತಗೊಂಡೆ ಹೇಳು?
ಕಡಲೆಕಾಯಿ ಪರಿಷೆ.
ಕಡಲೆಕಾಯಿ ಪರಿಷೆ.
ಅದರಿಂದ ಇಲ್ಲಿ ನೋಡಿ ನೋಡಿ, ಇದು ಇದು ಬೇರೆ ಥರ, ಇದು ಬೇರೆ ಥರ, ಇದು ಬೇರೆ ಥರ, ಇದು ಆಫ್ ಆಗುತ್ತೆ.
ಹ್ಞೂ, ಹಾಕ.
ಹಾಕೋಬೇಕಾ?
ಹ್ಞೂ.
ನೋಡಿ, ಸೂಪರ್ ಕಂತ, ಸೂಪರ್ ಕಂತ ಉಂಟಾ?
ಹಾಂ ಹಾಂ, ಸೂಪರ್ ಕ್ಯೂಟ್.
ಹ್ಞೂ.
ಇವಾಗ
ಆಮೇಲೆ ಇದು ಸೂಪರ್ ಆಗಿದೆ.
ಹೌದಾ?
ಹಾಂ, ಇದು ಹಂಡ್ರೆಡ್ ರುಪೀಸು.
ಓಹೋ ಹೋ.
ಕಡಲೆಕಾಯಿ ಪರಿಷೆಯಲ್ಲಿ ತಗೊಂತೀವಿ. ನಾನು, ಅಪ್ಪ, ಅಮ್ಮಮ್ಮ ಬಂದಿದ್ರು, ಆಮೇಲೆ ನೀನು ಬಂದಿದ್ಯಲ್ಲ.
ಹ್ಞೂ ಹ್ಞೂ.
ಬಾಯ್
ಬಾಯ್ ಬಾಯ್ ಹೇಳು.
ಬಾಯ್ ಎಲ್ರಿಗೂ. ಕಾಣಿಸಲ್ಲ ಬಟನ್, ಬಟನ್ ಕಾಣಿಸಲ್ಲ, ಬಟನ್ ಉಂಟಾ ಇಲ್ಲಿ?
ಹಾಂ, ಬಟನ್ ಎಲ್ಲ ಬೇಡ.
ಬ್ಲ್ಯಾಕು ಅಲ್ಲಿ ಒಟ್ಟಂದ್ರೆ ಈ ತರ ಈ ತರ ಇರುತ್ತೆ. ಮೇಲ್ ನೋಡು, ಮೇಲ್ ನೋಡಿ,
ಹ್ಞೂ ಹಾಂ.
ಆಫ್ ಆಗುತ್ತೆ, ಅದು ಬರುತ್ತೆ, ಮತ್ತೆ ಈ ತರ ಬರುತ್ತೆ.
ಕೂಗು ಅದಿತ್ತ, ಕೂಗು
ಹೇ ಮಾಡು, ಏ
ಜೋರ,
ಗಟ್ಟಿ ಹಿಡ್ಕೋ,
ಗಟ್ಟಿ ಇಟ್ಕೋ, ಏನಾಗಲ್ಲ.
ಕೈ ಬಿಡಬೇಡ, ಗಟ್ಟಿ ಹಿಡ್ಕೋ. Hold tight.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್ ಎಲ್ರಿಗೂ. ಆಮೇಲೆ ಈ- ಈ ಥರ ಈಗ ಮಾಡ್ಬೋದು.
ಅದೇ.